ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಎಲ್ಲರಿಗೂ ಶುಭೋದಯ. ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇಷ್ಟ ಒಂದು ಲೈಕ್ ಕೊಡಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿ ಹೆಲ್ಪ್ ಆಗುತ್ತೆ. ನೀವು ಒಂದು ದೊಡ್ಡ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ನೋಡಿ ಸ್ನೇಹಿತರೆ. ಬನ್ನಿ, ಉಸು ಹಾಸಿಗೆ ಮಡಚಿ ಶ್ರವಣ್ ಕುಮಾರ್ನ ಶ್ರಾವಣಿ ಮುಕ್ಕೊಂದೆ. ಶ್ರಾವಣಿ ಮುಕ್ಕೊಲಿಲ್ರಿ, ಹೊರ್ಯಾಕೆ ಹೋದ್ಲು. ಶ್ರವಣ್ ಕುಮಾರ್ ಮಕ್ಕೊಂದನ್ರಿ. ತನ್ನ ಹವಾ ಐತೆ ಮಲ್ಕೋರಪ್ಪ ಅಂದೆ. ಶ್ರಾವಣಿ ಉಷ್ಟು ಬಾಂಡೆ ಹಾಕಿರ್ತಿ ಮಮ್ಮಿ, ನಾ ಮುಕ್ಕೋನಲ್ಲ, 7 ಗಂಟೆ ಆಗೈತೆ ಅಂದ್ಲು. ಯಾಕಾಗಲ್ಲಕ್ಕ ಹೇಳವ್ವ ಅಂತೇಳಿ ಆಕೆ ಎದ್ಲು ನೋಡಿ ಸ್ನೇಹಿತರೆ. ಬನ್ನಿ, ಅಂಗಳ ಕಸ ಹುಡುಗಿ, ನೀವೀಗ ಅಂಗಳ ಕಸ ಹುಡುಗಿ ರಂಗೋಲಿ ಹಾಕ್ಕೊಂಡು ಒಳ್ಯಾಕೆ ಬಂದು ಮಾರಿ ತಕ್ಕೊಂಡಿನಿ. ಅವರಿಗೆ ಬಿಸಿನೀರು ಕಾಸ್ಕೊಂಡು ಕುಡ್ದಾರಿ ಶ್ರಾವಣಿ ಶ್ರವಣ್ ಕುಮಾರ್ ಕುಡ್ದಾರ. ಇನ್ನೇನು ಮನೆಗೆ ತೊಳಿಬೇಕು ಸ್ನೇಹಿತರೆ. ಇವತ್ತು ಆಯ್ತಾರಲ್ಲ, ಟೈಮನು 7 ಮ್ಯಾಗ ಆಗಿರ್ಬೇಕು ರೀ. ಇವಾಗ ಅಟ್ಟ ಕಸ ಹುಡ್ಕೊಂಡು ಪರ್ಸಲಿ ಕಸ ಹುಡ್ಕೊಂಡು ಮಲ್ ಮನೆ ತೊಳ್ಕೊತೀನಿ ರೀ. ಅಟ್ಟ ಪರ್ಸಲಿ ಮಲ್ ತೊಳ್ಕೊತೀನಿ. ಆಮೇಲೆ ಏನೈತೆ ಅಡುಗೆ ಮನೆ ದೇವ್ರ ಮನೆ ತೊಳ್ಕೊತೀನಿ. ಯಾಕೆ ಹಿಂಗೆ ಯಾಕೆ ಮಾಡ್ತಾ, ಫಸ್ಟ್ ಅಡುಗೆ ಮನೆ ದೇವ್ರ ಮನೆ ತೊಳ್ಕೊ ಆಮೇಲೆ ತೊಳ್ಕೊಬೇಕಂತ ಅನಿಸ್ತಿರ್ಬೇಕು ರೀ. ಹೇಳ್ತೀನಿ ರೀ ಯಾವ ಕಾರಣಕ್ಕೆ ನಾನು ತೊಳ್ಕೊತೀನಿ, ಯಾವ ಕಾರಣಕ್ಕಿಲ್ಲ ಅನ್ನೋದು. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿರಿ ಸ್ನೇಹಿತರೆ. ಬನ್ನಿ, ಮನೆ ತೊಳೆದು ಮತ್ತೆ ಸಿಗ್ತೀವಿ. ಶ್ರವಣ್ ಕುಮಾರ್ ಹೆಂಗೆ ಮಾಡಾಕತ್ತಾರ ನೋಡಿ. ಮುಕ್ಕೋದು ತನ್ನ ಥಂಡಿ ಭಾಳ ಸ್ನೇಹಿತರೆ. ಹಿಂಗಾಗಿ 5 ಗಂಟೆಗೆ ಎಚ್ಚರ ಆಗಿತ್ತು ರೀ. ಹೇಳಿಲ್ಲ ನೋಡಿರಿ ನಾನು, 5 ಗಂಟೆಗೆ ಎಚ್ಚರ ಆಗಿತ್ತು. ಹೊಳ್ಳಿ ಮುಕ್ಕೊಂಡೆ, ಒಮ್ಮೆ 7 ಮ್ಯಾಗ ಎಚ್ಚರ ಆಗೈತೆ ನೋಡಿ. ಇವತ್ತು ಸಂಡೇನ ಐತ್ರಿ, ಹೆಂಗಾರ ಆರ ಶ್ರಾವಣಿಯರಿಗೆ ನಾಷ್ಟ ಲೇಟ್ ಆಗುತ್ತೆ ನೋಡಿ ಸ್ನೇಹಿತರೆ. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಇವತ್ತು ವಿಡಿಯೋದಾಗ ಏನೇನು ಮಾಡ್ಬೇಕಂತ ಅನ್ಕೊಂಡಿನಿ ಅಂದ್ರೆ 6 ಬ್ಲೌಸ್ ಕಾಜಿ ಗುಂಡಿ ಮತ್ತು ಉಸು ಪಿಕೋ ಪಾಲು ಮತ್ತೇನೈತೆ ಬ್ಲೌಸ್ ಕಟಿಂಗ್ ಮಾಡ್ಬೇಕಂತ ಅನ್ಕೊಂಡಿನಿ. 3 ಕೆಲಸ ಮಾಡಲೇಬೇಕು ಇವತ್ತು ಅಂತ ಅನ್ಕೊಂಡಿನಿ. ನೋಡೋಣ್ರಿ, ಇವರು ಶ್ರಾವಣಿ ಶ್ರವಣ್ ಕುಮಾರ ಮನ್ಯಾಗ ಇರ್ತಾರ. ಊಟ ಮಾಡ್ಬೇಕಂತ ನಾನು ಅನ್ಕೊಂಡು ಅವ್ರಿಗೆ ಜಗಳ ಅವ್ರ ಊಟ ಕೇಳ್ಕೊತ ಹೆಂಗಾಗುತ್ತೆ ನೋಡೋಣ ಸ್ನೇಹಿತರೆ. ಮಾಡೇ ಮಾಡ್ತೀನಿ ರೀ ನಾನು. ನಿನ್ನೆ 4 ಬ್ಲೌಸ್ ಹೊಲಿಬೇಕಂದ್ರೆ ಹೊಲ್ದೇ ಹೊಲ್ದೀನಿ. ಸೋಮವಾರ ಹುಣ್ಣಿಮೆ ಉಣಿ ಐತ್ರಿ ನಾಳೆಗೆ, ಅಂದ್ರೆ 9 ದಿನ ಉಳಿತ್ರಿ ನಾ ಎಲ್ಲಮ್ಗೆ ಹೋಗೋದು. ಎಲ್ಲಮ್ಮ ಊರಾಗ ಅಷ್ಟು ಬ್ಲೌಸು ಕ್ಲಿಯರ್ ಮಾಡಿ ಅಮೌಂಟ್ ತೊಗೊಂಡು ಜಾತ್ರೆಗೆ ಹೋಗ್ಬೇಕು ಅನ್ನೋದು ಐತ್ರಿ. ಈಗ ಅಮೌಂಟ್ ಇನ್ನೊಂದು ಒಡ್ತು ಭಾಳ ಐತೆ ನೋಡಿ. ಜಾತ್ರೆಗೆ ಒಂದು 4-5 ಸಾವಿರ ರೂಪಾಯಿ ಬೇಕು ರೀ ಜಾತ್ರೆಗೆ ಹೋಗಕ್ಕೆ. ನೋಡೋ ಸ್ನೇಹಿತರೆ, ಹೆಂಗೆ ಹೆಂಗೆ ಮಾಡ್ತಾ ಎಲ್ಲ ಮತ್ತು ತಾಯಿ ಹೋಗೋದು ಮಾತ್ರ ಹೋಗೋದು ಫಿಕ್ಸ್ ನೋಡಿ. ನಾ ಮಾತ್ರ ಹೋಗೋದು ಫಿಕ್ಸ್ ಮಾಡೀನಿ. ಎಲ್ಲ ಮತ್ತು ರೊಕ್ಕ ಹೆಂಗೆ ಹೆಂಗೆ ಕೂಡಿಸ್ತಾ ಕೂಡಿಸ್ಕೊಳ್ರಿ. ಆ ಸಲನೂ 1 ರೂಪಾಯಿ ಇದ್ದಿಲ್ಲ, ಹಿಂಗೆ ತಯಾರಾದೇನು ರೀ. ಜಾತ್ರೆಗೆ ಹೋಗೋರಾಗ 5,000 ರೂಪಾಯಿ ಕೂಡಿದ್ದು ರೀ. ಉದ್ರಿ ಪದ್ರಿ ಅಷ್ಟು ಬಂದು ಕೇಳಿ ಕೂಡಿದ್ದು ಹಂಗೆ ಬಂದೇ ಬರ್ತಾರೆ ಸ್ನೇಹಿತರೆ. ಏನು ವಿಚಾರ ಮಾಡಲ್ಲ ತಾಯಿ ಎಲ್ಲಮ್ಮನ ಮ್ಯಾಗ ವಿಚಾರ ಮಾಡಕ್ಕೆ ಹೋಗ್ರಿ. ಮನೆ ದೇವ್ರಿಗೆ ಹೋಗ್ಬೇಕ್ರಿ ಜಾತ್ರೆಗೆ ಒಮ್ಮೆ, ಹಿಂಗಾಗಿ ಹೋಗೋದು ನೋಡಿ ಸ್ನೇಹಿತರೆ. ಈ ಸಲ ಶ್ರಾವಣಿ ನಾನು ಹೋಗ್ಬೇಕಂತ ಮಾಡೀನಿ ರೀ. ಶ್ರವಣ್ ಕುಮಾರ ನಾನು ಹೋಗಿದ್ದೀವಿ ರೀ ಆ ಸಲ. ಈ ಆ ಮೊನ್ನೆನೂ ಮತ್ತು ದಡಮ್ಮರು ಉಡಿ ತುಂಬಿದ್ರಲ್ಲ, ಅವಾಗೂ ಶ್ರವಣ್ ಕುಮಾರ್ ನಾನೇ ಹೋಗೀವಿ. ಸಲ ಶ್ರಾವಣಿ ಕರ್ಕೊಂಡು ಹೋಗ್ಬೇಕು ಅನ್ನೋದೈತ್ರಿ ಜಾತ್ರೆಗೆ. ಶ್ರವಣ್ ಕುಮಾರ್ ದಡ ಅವ್ರ ದಡಮ್ಮ ತಾಕ ಬಿಟ್ಟು ಹೋಗ್ತೀನಿ ರೀ ಕೋಳೂರಾಗ. ನಮ್ಮವ್ವ ಅಕ್ಕ ಅದಾರಲ್ರಿ, ಕರ್ಕೊತಿಂದಾರ ಬಿಟ್ಟು ಹೋಗ್ಬೇಕು. ಬನ್ನಿ ಸ್ನೇಹಿತರೆ, ಕೆಲಸ ಅಂಗಳ ಕಸ ಹುಡುಗಿ ರಂಗೋಲಿ ಹಾಕ್ಕೊಂಡು ಎಲ್ಲ ಪಡ್ಸಾಲಿ ತೊಳ್ಕೊಂಡಿನಿ ರೀ. ನಾ ಅಡುಗೆ ಮನೆ ತೊಳೆದಿಲ್ಲ ರೀ. 8 ಗಂಟೆ ಆಯ್ತು ನೋಡಿ. ಎದ್ದು ಅಂಗಳ ಕಸ ಹುಡುಗಿ ರಂಗೋಲಿ ಹಾಕಿ ಪಡ್ಸಾಲಿ ತೊಳೆದು ಅಟ್ಟ ತೊಳೆದೀನಿ ರೀ. ಪಡ್ಸಾಲಿ ತೊಳ್ಕೊಂಡಿನಿ. ಎಲ್ಲ ಮನೆ ಕ್ಲೀನ್ ಆಗೈತೆ ರೀ. ಶ್ರಾವಣಿ ಶ್ರವಣ್ ಕುಮಾರ ಮುಕ್ಕೊಂದ್ರಿ ಇವಾಗ ಎದ್ದು ಹೊರ್ಯಾಕ ಹೋಗ್ಯಾರ ನೋಡಿ. ಇನ್ನೂ ಹಸಿ ಐತ್ರಿ, ಆರಾಕತ್ತೈತಿ. ಬನ್ನಿ ಸ್ನೇಹಿತರೆ, ನಾ ಅಡುಗೆ ಮನೆ ಏನೂ ಕ್ಲೀನ್ ಇಲ್ಲ ನೋಡಿ. ಇನ್ನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಇದಿಟ್ಟು ಅಡುಗೆ ಮನೆ ತೊಳೆದು ನೀರು ಕಾಸಕ್ಕೆ ಒಲೆ ಹಚ್ಬೇಕ್ರಿ ನೋಡಿ. ಎಲ್ಲ ಅಲ್ಲಿ ಅಲ್ಲೇ ಬಿದ್ದೈತಿ. ಶ್ರಾವಣಿನೇ ಹೊಸ ಮುಸ್ರಿ ಹೊರಗಿಟ್ಟಾರ್ರಿ. ನೀರು ಕಾಸ್ಕೊಂಡಾರ ಕುಡ್ದಾರ.
ನೋಡಿ, ನೀರು ಕಾಸ್ಕೊಂಡಾರ, ಕುಡ್ದಾರ, ಬಿಸಿನೀರು ಕುಡ್ದಾರ ತಾವೇ. ನೀರು ಹೆಂಗೆ ಆಗೈತೆ ಮಮ್ಮಿ ಅಂತ ಕಾಸ್ಕೊಂಡು ಕುಡಿದು ಗ್ಯಾಸ್ ಕಟ್ಟಿ ಒರೆಸಿ ಒಲೆ ಹಚ್ಚ ಹೊಡಿಕೆ ಹಂಗೆ ಒರ್ಸ್ಯಾನ. ಸ್ವಲ್ಪ ತೊಳಿತೀನಿ ರೀ ಎಲ್ಲ. ತೊಳೆದೆಲ್ಲ ಇಸು ಬಾಳೆ ಡಬ್ಬ ಹಾಕಿ ತೊಳೆದೆಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಪಡ್ಸಾಲೆ ತೊಳ್ಕೊಂಬಂದು ನೋಡಿ, ಯಾಕೆ ಆಯ್ತಾರ ದಿನ ತೊಳ್ದೀನಿ ಇದನ್ನು. ಹಿಂದಗಡೆ ಮನೆ ತೊಳೆದು ತೊಳಿಬೇಕಂತ ತಂಡ್ಯಾಗ ಬ್ಯಾಸರ ಆಗಿಬಿಡ್ತ್ರಿ. ಅಡುಗೆ ಮನೆ ದೇವ್ರ ಮನೆ ಮಾತ್ರ ತೊಳೆದೇ ತೊಳಿತೀನಿ ರೀ, ತೊಳೆಯಬೇಕು ಅನ್ಸುತ್ತೆ. ಈಗ ಅಡುಗೆ ಮನೆ ದೇವ್ರ ಮನೆ ತೊಳೆದ್ರೆ ಬ್ಯಾ ಬಿಡಪ್ಪ, ಅಡುಗೆ ಮನೆ ದೇವ್ರ ಮನೆ ತೊಳೆದು ಮತ್ತೆ ತೊಳೆದ್ರೆ ಆತು. ತಂಡಿ ತಂಡಿ ಆ ನಮ್ನಿ ಇರುತ್ತೆ ನೋಡಿ, ತಂಡಿ ಸಿಕ್ಕಾಪಟ್ಟೆ ತಂಡಿ. ಹಿಂಗಾಗಿ ಬೇಸರ ಆಗೋ ಸಲಾಗ ಫಸ್ಟಿಗೆನ ಅಡುಗೆ ಮನೆ ಇದು ಪಡ್ಸಾಲಿ ಅಟ್ಟ ತೊಳ್ಕೊಂಡು ಎಲ್ಲ ಹೊರ್ಗಿಂದ ಕ್ಲೀನ್ ಮಾಡ್ಕೊಂಡು ಬಂದೀನಿ ರೀ. ಇನ್ನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಡುಗೆ ಮನೆ ಎಲ್ಲ ತೊಳೆದೆ, ನೀರು ಒಲೆ ಹಚ್ಚಿನಿ. 9 ಗಂಟೆ ಆಗೈತೆ ಟೈಮು. ಶ್ರಾವಣಿದು ಶ್ರಾವಣ್ ಕುಮಾರ್ ಜಳಕ ಮಾಡಿಸ್ಬೇಕು, ಟೈಮ್ 9:10. ಸಂಡೇ ನೋಡಿ, ಹಿಂಗಾಗಿ 7 ಗಂಟೆಗೆ ಎದ್ದೀನಿ. 7 ಮ್ಯಾಗ ಇತ್ತು. ಏಳರಾಗ ನೀ ದುಟ್ಟು ಮನೆ ಕಸ ಹುಡುಗಿ ಉಸು ಮನೆ ತೊಳ್ಕೊಂಡ್ರಾಗ 9 ಗಂಟೆ ಆಯ್ತು. 2 ತಾಸು ಬೇಕು ನೋಡಿ ಕಸ ಹುಡಿ ಮನೆ ತೊಳೆಯರಾಗನೇ. ಎಲ್ಲ ಕ್ಲೀನ್ ಆಗೈತೆ ನೋಡಿ ಸ್ನೇಹಿತರೆ. ನಾ ಬಾಂಡೆ ಅದಾವ, ದೇವ್ರ ಮನೆ ತೊಳ್ದೀನಿ, ಪಡ್ಸಾಲಿನ ಎಲ್ಲ ತೊಳ್ಕೊಂಡಿನಿ. ಅವ್ರು ಮುಕ್ಕೊಂಡಾರ ನೋಡಿ, ನಾ 9 ಗಂಟೆ ಆದ್ರೆ ನಾ ಮುಕ್ಕೊಂಡಾರ ಹೇಳ್ತಿರ್ಲವ. ನಾ ಹೋಗಿ ಹೊರ್ಯಾಕ ಅಡ್ಯಾಡಿ ಬಂದು ಅಡ್ಯಾಡಿ ಬಂದು ಮುಕ್ಕೋತಾರೆ ಅವರು. ರೆಸ್ಟಿಗೆ ಹೋಗಿದ್ರೆ ಆಗಾಳೆ ಹೋಗಿ ಬಂದು ಮತ್ತೆ ಮುಕ್ಕೊಂಡಾರ ಸ್ನೇಹಿತರೆ. ಬನ್ನಿ, ಮತ್ತೆ ಸಿಗ್ತೀನಿ ನಿಮಗೆ. ನೀರು ಕಾಯ್ಲ್ರಿ, ನೀರು ಕಾಯ್ತಾನ ಮುಕ್ಕೋರಿ. ನೀರು ಕಾಯಿಂದ ಹೇಳ್ರಿ, ಏನು ನಾಷ್ಟ ಮಾಡ್ತೀನಿ ಅಂತ ತಿನ್ನಾಕತ್ರಿ, ನಾಷ್ಟ ಮಾಡ್ತೀನಿ ತಿನ್ನಾಕತ್ರಿ. ನೋಡಿ, ಗ್ಯಾಸ್ ಪೂಜೆ ಒಲಿ ಪೂಜೆ ಎಲ್ಲನೂ ಮಾಡಿ ನೋಡಿ ಸ್ನೇಹಿತರೆ. ನೋಡಿ, ಇವತ್ತು ಮನಿದೇವ್ರ ವಾರ ನೋಡಿ, ಆಯ್ತಾರ್ಕೊಮ್ಮೆ ಇಷ್ಟು ಮಾಡಲೇಬೇಕು ನಾನು. ಶುಕ್ರವಾರ ಒಂದು ಹತ್ತಿಗಿನ ಪರ್ಸಲ್ಲಿ ಅಡುಗೆ ಮಾಡೋದು ಅಟ್ಟ ತೊಳೆಯಲ್ರಿ ನಾನು. ನೋಡಿ ಸ್ನೇಹಿತರೆ, ಇನ್ನೊಂದು ಸ್ವಲ್ಪ ಪಲ್ಯ ಇತ್ತು, ಬೊಗಣಿ ಹಂಗೆ ಇಟ್ಟಿದ್ಲು ಶ್ರಾವಣಿ, ಮುಸ್ರ್ಯಾಗ ಇಟ್ಟಿಲ್ರಿ ಅವನ್ನ. ಮಾಡ್ದಾಗ ಎತ್ತಿ ಇಟ್ಟಿದ್ಲು. ಅದನ್ನು ಸ್ವಲ್ಪ ಪಲ್ಯ ಬಿಸಿ ಮಾಡಿ ಬಟ್ಲಕ್ಕೆ ಹಾಕಿ ಚಪಾತಿಗೆ ಹಿಟ್ಟು ನಾದ್ಬೇಕು ರೀ. ಶ್ರಾವಣಿ ಡಬ್ಬಿ ತೊಗೊಂಡು ಕುಂತ ಹೊಡಿಯಲ್ಲಿ. ಬನ್ನಿ, ಸ್ವಲ್ಪ ಬಿಸಿ ಮಾಡಿಟ್ರೆ ಪಲ್ಯ ಏನಾಗಲ್ಲ ನೋಡಿ ಸ್ನೇಹಿತರೆ. ಯಾವಾಗ ಸಂಜೆನಾದ ಅಡಿಗೆ ಇತ್ತಂದ್ರೆ ಬಿಸಿ ಮಾಡೇ ಇಡುದು ನೋಡಿ. ನೋಡಿ ಸ್ನೇಹಿತರೆ, ಇವ್ರದ್ದು ಜಾಕ ಮಾಡಿಸಿದೆ, ಜಾಕ ಹಿಟ್ಟು ನಾದಿ ಜಾಕ ಮಾಡಿಸಿ ನೋಡಿ. ಬಟಾಟಿ ಪಲ್ಯ ಐತಿ, ಚಪಾತಿ ಮಾಡ್ತೀನಿ, ಉಂಟಾರ ಅವರು. ಹೋಜೋರ್ಗೆ ಹೋಗೋರಿ. ಹ್ಞೂ, ಹಾಂ
ಬಾ.
ಹಾಂ, ಹೋಯ್ ಬಾ. ನೋಡಿ ಸ್ನೇಹಿತರೆ, ಚಪಾತಿ ಮಾಡಾಕತ್ತೀನಿ, ಹಂಗೆ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿ. ಬನ್ನಿ ಸ್ನೇಹಿತರೆ, ಈ ಚಪಾತಿ ಮಾಡೀನಿ, ಒಂದು 4 ಮಾಡೀನಿ ರೀ. ಈಗ ಇನ್ನೊಂದು 4 ಐತೆ ಮಾಡ್ತೀನಿ. ನನಗೆ ಒಪ್ಪತ್ತು ಇವತ್ತು ನಾಷ್ಟ ಮಾಡಬೇಕಾಗಿತ್ತು. ಚಂತನ ಹುಡ್ರು ಸಾಲಿ ಮನ್ಯಾಗ ಇರ್ತಾವು. ಚಪಾತಿ ಒಂದಿಟ್ಟು ಅನ್ನ ಮಜ್ಜಿಗೆ ಸಾರು ಮಾಡಿರಾತು, ಪಲ್ಯ ಐತೆ ಉಣ್ತಾರಂತೆ ಮಾಡೀನಿ. ಚಪಾತಿ ಮಾಡಿ ಊಟಕ್ಕೆ ಕೊಡ್ತೀನಿ ರೀ ಅವ್ರಿಗೆ. ಟೈಮ್ ಆಗೈತೆ, ದೇವ್ರಿಗೆ ಬರ್ನ ಊಟ ಮಾಡಲಕ್ಕ. ಅದು ಮಧ್ಯಾಹ್ನ ಮಜ್ಜಿಗೆ ಸಾರು ಅನ್ನ ಮಾಡ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇಟ್ಟು ಚಪಾತಿ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ರೊಟ್ಟಿ ಇದು ಚಪಾತಿ ಮಾಡಿದೆ, ಶ್ರಾವಣಿ ಕೊತ್ತಂಬರಿ ಸುಸಾಕತ್ತಾಳ. ಇನ್ನು ಪುಟ್ಟಕ್ಕರ ಮಮ್ಮಿ ಕೊತ್ತಂಬರಿ ತೊಗೊಂಬಂದ್ಲು. ನನಗೆ ಇಡ್ಲಿ ರವೆ ತರಲಿಲ್ಲ, ಹಿಂಗಾಗಿ ಚಂದ ಸೊಸಮ್ಮ ಹೊಲಸು ತೆಗಿಯ ಸುಸಕತ್ತಾಡ್ರಿ. ಮೊಸರಕ್ಕ ಊಟ ಮಾಡ್ಯಾರ ಅವ್ರು. ಊಟ ಆಗೈತಿ ಈಗ 11:30ಗೆ ಟೈಮು. ನಾನು ಒಂದು ಮಜ್ಜಿಗೆ ಸಾರು ಅನ್ಕೆ ಹಂಗೆ ಒಲೆ ಮ್ಯಾಗ ಒಂದು ಕಣ್ಕಿಟ್ರಾತು ಮಜ್ಜಿಗೆ ಸಾರು ಹಾಕಿದ್ರಾತು ಅಂತ ಮಾಡೀನಿ ರೀ. ಮತ್ತು ಅವ್ರು ಉಣ್ತೀನಂದ್ರೆ ಮಜ್ಜಿಗೆ ಸಾರು ಅನ್ನ ಉಣ್ತಾರೆ ಮಧ್ಯಾಹ್ನ. ಮತ್ತು ದಗದ ಬಿಟ್ಟು ಮಾಡೋದಾಗಲ್ಲ ಅಂತೇಳಿ ಮಾಡಾಕತ್ತೀನಿ. ಬನ್ನಿ ಸ್ನೇಹಿತರೆ, ಇದಿಷ್ಟು ಕ್ಲೀನ್ ಮಾಡಬೇಕು. ಬೆಳ್ಳುಳ್ಳಿ ಸುಲ್ಕೊಂಡಿನಿ, ಎಲ್ಲ ಸಾರಿ ಸಜ್ಜು ಮಾಡೀನಿ. ಏನು ಹಾಕ್ತೀನಿ ನಾ ಮಜ್ಜಿಗೆ ಸಾರು ಯಾವ ಥರ ಮಾಡ್ತೀನಿ ನಮ್ಮ ಹಳ್ಳಿ ಕಡೆ ಅಂತ ನೋಡ್ಕೊಂಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲೇ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಶೇಂಗಾ, ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಬಿಟ್ಕೊಂಡೀನಿ ರೀ. ಇದನ್ನು ಇಷ್ಟು ಮಜ್ಜಿಗೆ ತೊಗೊಂಡೀನಿ ರೀ. ಮಜ್ಜಿಗೆ ಹಾಕಕ್ಕೆ ಕೊಟ್ಟಾಳ್ರಿ ಈ ಕಡೆ. ಮತ್ತು ಕೊತ್ತಂಬರಿ, ಇದು ರೀ ಬೆಳ್ಳುಳ್ಳಿ. ನಾ ಇಷ್ಟೇ ಮಂಗೆ ಸಿಂಪಲಾಗಿ ಮಜ್ಜಿಗೆ ಸಾರು ಟೇಸ್ಟ್ ಮಾತ್ರ ಸಖತ್ತಿರ್ತದೆ. ಹಾಲು ಮಜ್ಜಿಗೆ ಸಾರು ಅನ್ನ ಉಂಡ್ರೆ ಮಾತ್ರ ಇಷ್ಟು ರುಚಿ ಆಗುತ್ತೆ ಸ್ನೇಹಿತರೆ. ಒಮ್ಮೆ ಟ್ರೈ ಮಾಡಿ ನೀವು ಕೂಡ. ಬನ್ನಿ, ಇದನ್ನ ಇಷ್ಟು ಎಲ್ಲ ಮಜ್ಜಿಗೆ ಇದು ಹಾಕಾಕೋತೀನಿ ರೀ. ಇದೆಲ್ಲ ಮಜ್ಜಿಗೆ ಹಾಕ್ಕೊಂಡು ಉಪ್ಪು ಎಲ್ಲ ಇದಕ್ಕೆ ಹಾಕ್ತೀನಿ ರೀ. ಉಪ್ಪು ಇದಿಟ್ಟು ಹಾಕ್ಬಿಟ್ರೆ ಆಯ್ತು ನೋಡಿ, ಮತ್ತೇನು ಹಾಕಲ್ಲ. ಅರ್ಶಿನ ಪುಡಿ ಹಾಕಲ್ಲ ರೀ, ಅಡಿಗೆ ಅರ್ಶಿನ ಪುಡಿ ಹಾಕಲ್ಲ ನಾನು ಮಜ್ಜಿಗೆ ಸಾರಿಗೆ. ನೀವು ಬೇಕಾದ್ರೆ ಹಾಕೋರಿ ಸ್ನೇಹಿತರೆ. ಸಾಸ್ಮಿ, ಜೀರಿಗೆ, ಬೆಳ್ಳುಳ್ಳಿ ಕೊಟ್ಟು ಒಗ್ಗರಣೆ ಕೊಡೋದು. ಬನ್ನಿ ತೋರಿಸ್ತೀನಿ ಯಾವ ಥರ ಅಂತೇಳಿ. ನೋಡಿ ಸ್ನೇಹಿತರೆ, ಒಂದು ಗುಂಡಿಗೆ ಇಟ್ಕೊಂಡೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋರಿ ಒಗ್ಗರಣೆಗೆ. ನಾನು ಸ್ವಲ್ಪ ಹಾಕೋತು ನೋಡಿ ಒಗ್ಗರಣೆಗೆ, ಎಣ್ಣೆ ಭಾಳ ಹತ್ತಲ್ಲ ಮಜ್ಜಿಗೆ ಸಾರಿಗೆ. ಅದು ಎಣ್ಣೆ ಕಾಯಕತ್ತೈತೆ ನೋಡಿ. ಈಚೆ ಕಡೆ ಉಪ್ಪು ಮಜ್ಜಿಗೆನ ಅದೇನು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶೇಂಗಾ ಮಿಕ್ಸರ್ ಹಾಕೊಂಬಂದಿದ್ನಲ್ಲ ಅದನ್ನು ಉಪ್ಪು ಹಾಕಿ ನೋಡಿ. ಮತ್ತೇನು ಹಾಕಲ್ಲ ಸ್ನೇಹಿತರೆ, ಇಷ್ಟೇ ಸಿಂಪಲಾಗಿ ಮಾಡಿ ಟೇಸ್ಟ್ ಮಾತ್ರ ಸಖತ್ತಿರುತ್ತೆ ನೋಡಿ. ರೊಟ್ಟಿ ಕೂಡ ಅದು ಆಗಿರ್ಬೋದು. ಇದು ನೋಡಿ ಒಗ್ಗರಣೆಗೆ ಇಷ್ಟೇ ನೋಡಿ. ಎಣ್ಣೆ ಬಿಸಿ ಆಗಲಿ ಒಂದಿಷ್ಟು. ನೋಡಿ ಸ್ನೇಹಿತರೆ, ಎಣ್ಣೆ ಬಿಸಿ ಆಗೈತಿ. ಸಾಸ್ಮಿ ಹಾಕ್ಕೊಂಡೀನಿ ಒಂದಿಷ್ಟು ಸಾಸ್ಮಿ, ಜೀರಿಗೆ ರೀ. ಅರ್ಶಿನ ಪುಡಿ ಬೇಕಾದ್ರೆ ಹಾಕೊಂಡು, ನಾ ಮಾತ್ರ ಹಾಕೊಂಡು ನೋಡಿರಿ, ನನ್ನ ಟೇಸ್ಟ್ ಅನ್ಸಲ್ಲ ಅರ್ಶಿನ ಪುಡಿ. ಸಾಸ್ಮಿ ಜೀರಿಗೆ ಚಟಪಟ ಅಂದ ಮ್ಯಾಗ ನೋಡಿ, ಸಾಸ್ಮಿ ಜೀರಿಗೆ ಚಟಪಟ ಅಂದ್ಮ್ಯಾಗ ಇದು ಹಾಕೋರಿ ಸ್ನೇಹಿತರೆ, ಬೆಳ್ಳುಳ್ಳಿ ಇಷ್ಟು ಕೊರಿಬೇಕು ನೋಡಿ, ಸುಲಿದು ಸಣ್ಣ ಕೊರಿಬೇಕು ರೀ ಬೆಳ್ಳುಳ್ಳಿ. ಈ ಥರ ಕೊರೆದು ಹಾಕೋರಿ. ಸ್ವಲ್ಪ ಕೆಂಪಗಾಗ್ಬೇಕು ರೀ ಬೆಳ್ಳುಳ್ಳಿ ಒಂದಿಟ್ಟು, ಟೇಸ್ಟ್ ಬರ್ತದೆ. ಬೆಳ್ಳುಳ್ಳಿ ಕೆಂಪಗಾದ ಅಂದ್ರೆ ಟೇಸ್ಟ್ ಕೊಡುತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋರಿ. ಬಂದ್ ಮಾಡಿಬಿಡಿ, ಗ್ಯಾಸ್ ಬಂದ್ ಮಾಡಿಬಿಡಿ ಸ್ನೇಹಿತರೆ. ಇವಾಗ ಗ್ಯಾಸ್ ಬಂದ್ ಮಾಡಿ ಇದೇನು ನಾವು ಮಜ್ಜಿಗೆ ಸಾರು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನ ಹಾಕಿ ಇದೇ ಥರ ಸಿಂಪಲಾಗಿ ಮಾಡೋದು ನೋಡಿ ಸ್ನೇಹಿತರೆ. ಗಟ್ಟಿ ಇರ್ತೈತೆ ತಳಕ್ಕೆ.
ನೋಡಿ ಸ್ನೇಹಿತರೆ, ಮಜ್ಜಿಗೆ ಸಾರು ರೆಡಿ. ಇನ್ನೇನೈತೆ ಮ್ಯಾಗ ಏನು ನೋಡಿ ಎಷ್ಟು ಸಖತ್ತಾಗೈತೆ ನೋಡಿ. ಏನಿಲ್ಲ, ಸುಮ್ಮನೆ ಸಿಂಪಲಾಗಿ ಮಾಡ್ಕೊಂಡ್ರೆ ಮಸ್ತ್ ಇರುತ್ತೆ ನೋಡಿ ಸ್ನೇಹಿತರೆ. ಟೇಸ್ಟ್ ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಹಾಕಿ ಒಮ್ಮೆ ನೋಡಿ. ಮ್ಯಾಗ ಒಂದಿಟ್ಟು ಕೊತ್ತಂಬರಿ ಹಾಕ್ಬಿಟ್ರೆ ಮುಗೀತು ನೋಡಿ ಮಜ್ಜಿಗೆ ಸಾರು. ನಾವು ಹಳ್ಳಿ ಕಡೆ ಇದೆ, ಬೇಗ ಆಗುತ್ತೆ ರೀ ಇದು. ಅನ್ನದಾಗ ಬೇಗ ಹಿಂಗೆ ಮಾಡ್ತೀವಿ ನೋಡಿ ಸ್ನೇಹಿತರೆ. ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಹಾಕಿ. ಸ್ನೇಹಿತರೆ, ಮಜ್ಜಿಗೆ ಸಾರು ಮಾಡಿ ಎಲ್ಲ ಕ್ಲೀನ್ ಮಾಡಿ ನೋಡಿ. ಕ್ಲೀನ್ ಮಾಡಿ ಅದಕ್ಕೆ ಕಿಚ್ಚಿಗೆ ಅನ್ನಕ್ಕಿಟ್ಟೀನಿ ರೀ. ಅನ್ನ ನೀರು ತೋಡಿಟ್ಟೀನಿ, ಜಳಕ ಮಾಡ್ಬೇಕು ಇವಾಗ. ಅನ್ನಕ್ಕಿಟ್ಟೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ, ಜಳಕ ಮಾಡಿ ಬಂದೆ, ಪೂಜೆ ಮಾಡ್ಬೇಕು ಇವಾಗ. ಟೈಮ್ ಬಂದು 12:15 ನಿಮಿಷ ಆಗೈತೆ ನೋಡಿ. ಟೈಮ್ ಭಾಳ ಆತ್ರಿ, ಹೇಳೋದು ಲೇಟ್ ಆಯಿತು. ಎಲ್ಲ ಕೆಲಸ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಲೇಟ್ ಆಯ್ತು ನೋಡಿ ಸ್ನೇಹಿತರೆ. ಬನ್ನಿ, ನಾ ಬಟ್ಟೆ ಬಾಂಡೆ ಮಾಡಬೇಕು, ಏನೇನು ಕೆಲಸ ಅನ್ಕೊಂಡಿನಿ ಅದಷ್ಟು ಕೆಲಸ ಮಾಡಬೇಕು. ಏಟಾಗುತ್ತೆ ಅಷ್ಟು ಮಾಡ್ತೀನಿ ನೋಡಿ ಸ್ನೇಹಿತರೆ. ಮಾಡೇ ಮಾಡ್ತೀನಿ ಅನ್ನೋದು ಐತ್ರಿ. ನೋಡೋಣ ಸ್ನೇಹಿತರೆ ಹೆಂಗಾಗತ್ತನ. ಬನ್ನಿ ಬನ್ನಿ ಸ್ನೇಹಿತರೆ, ಇವಾಗ ಪೂಜೆ ಮಾಡ್ತೀನಿ ನೋಡಿ ಸ್ನೇಹಿತರೆ. ಬಟ್ಟೆನೂ ಒಗೆದೆ, ಪೂಜೆನೂ ಮಾಡಿದೆ. ಬಟ್ಟೆ ಹಂಗೆ ಪೂಜೆ ಮಾಡಿ ಹಂಗೆ ನೆಕ್ಸ್ಟ್ ಬಟ್ಟೆ ಒಗೆದ್ಬಿಟ್ಟು ನೋಡಿ. ಶ್ರಾವಣಿ ಸಾಲಿ ನಿನ್ನೆ ಉಟ್ಕೊಂಡೋಗಿದ್ಲ ಶನಿವಾರ, ಇವತ್ತು ಐತಾರ ಒಗೆದು ಹಾಕಿದ್ ನೋಡಿ. ಉಸುಕು ಕೂಡ ಬಟ್ಟೆ ಭಾಳ ಇದ್ದಿದ್ದಿಲ್ಲ, ಬಾಂಡೆ ಭಾಳ ಇದ್ದು ಸ್ನೇಹಿತರೆ. ಬಾಂಡೆನೂ ತಿಕ್ಕಿದೆ. ಅದು ಇನ್ನೂ ಅನ್ನ ಕಿಚ್ಚಿಗೆ ಐತಿ ಇನ್ನೂ ಸ್ವಲ್ಪ. ರಾತ್ರಿ ಅದೇ ಅನ್ನ ಕಿಟ್ಟಿದ್ದೆ ನಾನು ಅವಾಗನೇ. ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಇನ್ನೂ ಚೂರು ಐತಿ ಅನ್ನ ಇರೋದು ನೋಡಿ. ಬಾಂಡೆ ಹಿಟ್ಟು ಖಾಲಿ ಆತ್ರಿ, ಗೋಧಿ ಹಿಟ್ಟು ಡಬ್ಬಿ ತಿಕ್ಕೀನಿ, ಇಷ್ಟು ಬಾಂಡೆ ತಿಕ್ಕೀನಿ. ಬನ್ನಿ ಸ್ನೇಹಿತರೆ, ಒಂದು ಪ್ಯಾಕೆಟ್ ಹಾಲು ತಂದು ಚಹಾ ಮಾಡ್ಕೊಂಡು ಕುಡಿದು ಒಪ್ಪತ್ತಲ್ರಿ. ಇವತ್ತು ನಾಷ್ಟ ಮಾಡ್ಬೇಕಂದೆ, ಅವ್ರು ಚಂತ ಮನ್ಯಾಗ ಇರ್ತಾರೆ. ಇದು ಚಪಾತಿ, ಮಜ್ಜಿಗೆ ಸಾರು, ಅನ್ನ, ಅವ್ರ ದೊಡ್ಡಮ್ಮನ ಮಡ್ಕೆ ಕಾಳು ಪಲ್ಯ ಕೊಟ್ಟಾಳ್ರಿ. ಇಲ್ಲಿಟ್ಟು ನೋಡಿ ಪರ್ತ ಮಾಡಿದಾಗ ಮಡ್ಕೆ ಕಾಳು ಪಲ್ಯ ಕೊಟ್ಟಾಳ. ಹಿಂಗಾಗಿ ಅದು ಹಚ್ಚ ಉಣ್ತಾರೆ ಅವ್ರು ಚಂತಾಕ. ಸಂಜೆಕಿಟ್ಟು ಪಲ್ಯ ಮಾಡಿದ್ನ ಆಯ್ತು ನೋಡಿ ಸ್ನೇಹಿತರೆ. ಎಲ್ಲ ಕೆಲಸ ಮುಗ್ಸೀನಿ ಆಲ್ಮೋಸ್ಟು. ಇವಾಗ ಏನೈತೆ, ಪೂಜೆನೂ ಆಗೈತೆ, ಊದಿನ ಕಡ್ಡಿ ಬರಕತ್ತೀನ. ಶ್ರಾವಣಿ ಅವ್ರಿಗೆ ಆಡಕ್ಕೆ ಹೋಗ್ಯಾರ. ಶ್ರಾವಣಿ ಶ್ರಾವಣಕುಮಾರ ಟೈಮ್ ಬಂದು 1:30 ಆಗೈತೆ ರೀ. ಬನ್ನಿ ಚಹಾ ಮಾಡ್ಕೊಂಡು ಕುಡಿದು ಸ್ನೇಹಿತರೆ, ಪುಟ್ಟಕ್ಕ ಮನ್ಯಾಗ ಹೋಗಿ ಹಾಲು ತಂದೆ, ಕಸ ಕಿಟ್ಟಿನಿ, ಈ ಕಡೆ ಒಂದು ಕಡೆ ಚಹಾ ಕಿಟ್ಟಿನಿ ನೋಡಿ. ಚಹಾ ಒಂದಿಟ್ಟು ಚಹಾ ಮಾಡ್ಕೋತೀನಿ, ಒಂದು ಚೋಡ ತಿಂತೀನಿ ಸ್ನೇಹಿತರೆ. ಮನೆ ಅಕ್ಕ ಕಟ್ಟಿ ಚೋಡದ ಒಪ್ಪತ್ತಲ್ಲ, ಚೋಡ ತಿಂದ್ಬಿಡ್ತೀನಿ ಸಂಜೆ ಕೂಟ್ ನೋಡಿ. ಬನ್ನಿ ಸ್ನೇಹಿತರೆ, ಚೋಡ ತಿಂದು ಚಹಾ ಕುಡಿದು ಮತ್ತೆ ಟೀಚಿಂಗ್ ಮಾಡೋಕೆ ಸಿಗ್ತೀನಿ ನೋಡಿ ನಿಮ್ಗೆ. ನೋಡಿ ಸ್ನೇಹಿತರೆ, ಟೈಮ್ ಅಂದ್ರೆ 2:30 ಆಯ್ತು. ನಾವು ಚೋಡ ತಿಂದು ಚಹಾ ಕುಡಿದು ಬರ್ರಾಗ 2:30 ಆಯಿತು. ಇವಾಗ ಇದು ರೀ, ನೀ 3:30 ಒಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕಲ್ಲ ಸ್ನೇಹಿತರೆ. ಎಡಿಟಿಂಗ್ ಮಾಡಲ್ಲ, ಏನು ಮಾಡಲ್ಲ. ನಿನ್ನೆ ಡೈಲಿ ರೊಟೀನ್ ನಿನ್ನಿದು ಅದನ್ನ ಎಡಿಟಿಂಗ್ ಮಾಡಿ ತಮ್ನೇಲ್ ಹಾಕಿ ಅಪ್ಲೈ ಮಾಡ್ತೀನಿ ರೀ. ಅದನ್ನ ಟೈಮಿಂಗ್ ಸೆಟ್ಟಿಂಗ್ ಮಾಡಿಬಿಡ್ತೀನಿ ರೀ. ಮಾಡಿ 3:30 ಮಾಡಿ ಅಲ್ಲಿಗೆ ಬರ್ತೀನಿ. ಎಡಿಟಿಂಗ್ ಮಾಡ್ಕೊಳ್ಳೋದು, ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡೋದು, ಮತ್ತು ತಮ್ನೇಲು ಟೈಟಲ್ ಎಲ್ಲ ಹಾಕೋರಾಗನೇ 3:30 ಒಂದು ತಾಸು ಬೇಕು ರೀ. ಒಂದು ವಿಡಿಯೋ ಅಪ್ಲೋಡ್ ಆಗ್ಬೇಕಂದ್ರೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಬೇಕು, ಒಂದು ತಾಸು ಬೇಕೇ ಬೇಕು ಸ್ನೇಹಿತರೆ. ಬನ್ನಿ, ಅದೊಂದು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಪಿಕೋ ಮಿಷನ್ ಜಾಯಿಂಟ್ ಮಾಡ್ಕೋತೀನಿ ರೀ. ಪಿಕೋ ಮಿಷನ್ ಜಾಯಿಂಟ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ.
ಸ್ನೇಹಿತರೆ, ಗೂಗಲ್ ಆ್ಯಡ್ಸೆನ್ಸ್ ಬಂದೈತಲ್ಲ, ಅದು ಪಿನ್ ಸಬ್ಮಿಟ್ ಮಾಡೋದಿತ್ತು, ಸಬ್ಮಿಟ್ ಮಾಡೋದು ಆಗಲಿಲ್ಲ. ಹೂನ ಬ್ಯಾಂಕ್ನಾಗ ಯಾವ್ಯಾವ ನಂಬರ್ ತರಬೇಕಂತ ಇನ್ನೂ ಭಾಳ ಕಷ್ಟ ಐತೆ ನೋಡಿ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಹಾಕೋದು, ಪಿನ್ ಸಬ್ಮಿಟ್ ಮಾಡೀನಿ, ಅವು ಏನೋ ಬ್ಯಾಂಕ್ ಪಾಸ್ಬುಕ್ಕ ಇಂಡಿಯನ್ ಏನು ಹಾಕ್ಬೇಕಂತ ಸ್ನೇಹಿತರೆ. ಹಿಂಗಾಗಿ ಅದು ಪುಟ್ಟಕ್ಕನ ಫೋನ್ ತೊಗೊಂಡು ಅದು 2-3 ತಾಸು ಕೈ ಹಿಡೀತ್ರಿ. ನೋಡಿ ಚೆಕ್ ಮಾಡೇ ಮಾಡಿದೆ, IFSC code number ಏನೋ ಬೇಕಂತ ಅದು ಬ್ಯಾಂಕ್ನ್ಯಾಗ ಕೊಡ್ತಾರಂತ IFSC code number. ಹಿಂಗಾಗಿ ಅದು ಏನೂ ಆಗಲಿಲ್ಲ. ಬಟ್ಟೆ ಬಂದರು ಬಟ್ಟೆನೂ ಒಯ್ಲಿಲ್ಲ, ಹಿಂಗೆ ವೇಸ್ಟ್ ಆಯ್ತು ನೋಡಿ ಟೈಮ್. ಇವತ್ತು ಭಾಳ ಇದು ಅಂತ ಟೆನ್ಷನ್ ಆಕತೈತಿ, ಏನು ಕೆಲಸ ಆಗಲಿಲ್ಲ ಅಂತೇಳಿ. ಬಿಡಲ್ಲ ಸ್ನೇಹಿತರೆ, ಒಂದು ಅದ್ರಾಗ ಮಾಡೇ ಮಾಡ್ತೀನಿ ನೋಡಿ. ಉಣ್ಣಾಗ ಊಟಕ್ಕೆ ಅಡುಗೆ ಮಾತ್ರ ಮಾಡಿ ಇಟ್ಟೀನಿ. 3 ಬ್ಲೌಸು ಕಾಜಿ ಗುಂಡಿ ಕ್ಲಿಯರ್ ಆಗೈತೆ. ಟೈಮು ಹೊತ್ತು ಮುಳುಗಕ್ಕೆ ಬಂದೈತೆ ನೋಡಿ, ಹೊತ್ತು ಮುಳುಗಕ್ಕೆ ಬಂದೈತೆ. ಇನ್ನೂ 3 ಜಂಪರ್ದವು ಕಾಜಿ ಗುಂಡಿ ಮಾಡಕ್ಕೆ ಇಟ್ಕೊಂಡು ಕೂತೀನಿ. ಇವು 3 ಕಾಜಿ ಗುಂಡಿ ಮಾಡಿ ಉಷ್ಟು ಎತ್ತಿಟ್ಟು ದೇವ್ರ ಮುಂದೆ ದೀಪ ಹಚ್ಚಿ ಮತ್ತು ಕಟಿಂಗರ ಮಾಡ್ತೀನಿ ರೀ. ಎಷ್ಟು ಬ್ಲೌಸ್ ಕಟ್ಟಾಗತ್ತೆ ಅಷ್ಟು ಬ್ಲೌಸ್ ಕಟಿಂಗ್ ಮಾಡ್ತೀನಿ. ಪಿಕೋ ಪಾಲು ಪಿಕೋ ಮಿಷನ್ ಸಹ ಜಾಯಿಂಟ್ ಮಾಡ್ತೀನಿ. ನೆಶಿನೇ ಹೊಲ್ಕೊಂಡ್ಬಿಡ್ತೀನಿ ರೀ, ನಾಳೆ ನೆಶಿನೇ ಹೊಲ್ಕೊಂಡ್ಬಿಡ್ತೀನಿ. ಯಾವ ಒಟ್ಟು ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಇವತ್ತು ಏನು ಮಾಡ್ಬೇಕಂತ ಅನ್ಕೊಳ್ತೀನಿ ಕೆಲಸ ಊಟ ಕಂಪ್ಲೀಟ್ ಮಾಡ್ಕೊತೀನಿ. ಬನ್ನಿ ಸ್ನೇಹಿತರೆ, ಇವಿಷ್ಟು ಕಾಜಿ ಗುಂಡಿ ಮಾಡಿ ಇಷ್ಟು ಎತ್ತಿಡ್ಬೇಕು ನೋಡಿ. ಬಟ್ಟೆ ಬಂದರು ಕಿತ್ತಾಡಿ ಒಯ್ಲಿ ನೋಡಿ ಸ್ನೇಹಿತರೆ, ಯಾವ ಒಯ್ಲಿಲ್ಲ, ಬೇಜಾರಾಯ್ತು ನೋಡಿ. ಕಿತ್ತಾಡಿ ಹಂಗೆ ಹೋಗ್ಬಿಡ್ತಾರೆ, ಹಿಂಗಾಗತ್ತೆ ನೋಡಿ. ಅದೊಂದು ವ್ಯಾಪಾರನಲ್ಲ, ಈ ಕಡೆ ಇದೂ ಆಗಲಿಲ್ಲ. ಅವ್ರು ಕೂಡ ಒಂದು ತಾಸು ಕುಂತೆ, ಅದು ತೋರ್ಸೋದು ತೋರ್ಸೋದು ಯಾವ್ದು ಅಲ್ಲ. ಮತ್ತು ಅದೊಂದು ಇದು ನಮ್ಮದು ಯೂಟ್ಯೂಬ್ ಕೆಲಸ ಒಂದಿರ್ತಲ್ಲ ರೀ, ಯೂಟ್ಯೂಬ್ ವಿಡಿಯೋ ಎಡಿಟಿಂಗ್ ಮಾಡೋದು, ಎರಡು ಎರಡು ವಿಡಿಯೋ ಹಾಕ್ತೀನಿ ರೀ. ವಜ್ಜೆ ಐತಿ, ಎರಡು ವಿಡಿಯೋ ಹಾಕ್ಬೇಕು ಒಂದು ದಿನಕ್ಕೆ. ಎಡಿಟಿಂಗ್ ಮಾಡೋದು, ತಮ್ನೇಲು, ಟೈಟಲು ಎಲ್ಲ ಮಾಡೋದು ವಜ್ಜೆ ಐತಿ ನೋಡಿ ಸ್ನೇಹಿತರೆ, ಮಾಡಲೇಬೇಕಲ್ಲ. ಬನ್ನಿ ಸ್ನೇಹಿತರೆ, ಅವು 3 ಕಾಜಿ ಗುಂಡಿ ಮಾಡಿ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇಷ್ಟು ಕಾಜಿ ಗುಂಡಿ ಮುಗಿದು ಇವಾಗ ಏನಲ್ಲ ಏನು ಚಿಬಕ್ಕ ಅಂದ್ರೆ ನೀ ನೀಲಮ್ಮ ಮನೆಗೆ ಹೋಗ, ಬರ್ತೀನಿ ಕರ್ಕೊಂಬ. ಹಾಂ, ಬ್ಯಾಟ್ರಿ ಹತ್ರ ಹತ್ತತಿ ನೋಡು, ಕತ್ತಲ ಹೋಗ್ಬೇಡ್ರಿ ಹಂಗ. ಹ್ಞೂ ಹೋಗಿ ಓಣ್ಯಾಗ ಅದವ ರೀ, ಊರಿಂದ ಹೋಗ್ಬೇಡ್ರಿ. ಹ್ಞೂ ಬನ್ನಿ ಸ್ನೇಹಿತರೆ, ಇಷ್ಟು ಕಾಜಿ ಗುಂಡಿ ಮಾಡಿ ಬಾಕ್ಸ್ ಹೊಲ್ಸಿದ್ ನೋಡಿ. ಇಷ್ಟು ಶ್ರವಣ್ ಕುಮಾರ್ ಹೋದ ಇಷ್ಟು ಮಡಿಚಿಡ್ತೀವಿ ಸ್ನೇಹಿತರೆ. ಇಷ್ಟು ಮಡಿಚಿಟ್ಟು 7:30 ಆಯ್ತು ನೋಡಿ ಟೈಮು. ಕಟಿಂಗ್ ಮಾಡ್ಬೇಕ್ರಿ ಈಗ, ಕಟಿಂಗ್ ಮಾಡಲೇಬೇಕು. ಜಂಪರ್ ಪೀಸಿ ಬಂದ್ರೆ ಹೋದ್ರು ಉದ್ರಿದವ್ರದಂಗೆ ಕಾಟ ಆಗಿಬಿಟ್ಟೈತೆ. ಉದ್ರಿ ಕೊಡೋದು ಹೆಂಗಾರ ಅಲ್ರಿ, ಅವ್ರು ಲೆಕ್ಕ ಮಾಡಿ ಮಾಡಿ ಯಾರು ಕೊಟ್ಟಾರೆ ಯಾರು ಕೊಟ್ಟಿಲ್ಲ ಒಂದು ನೆಪಾರಿ ಬಿಟ್ರೆ ಹೋಗೇ ಬಿಡ್ತಾರೆ ಸ್ನೇಹಿತರೆ. ಸಾಕು ಸಾಕು ಅನ್ನಂಗೈತೆ. ಯಾವುದೇ ಬಿಸ್ನೆಸ್ ಮಾಡಿ ಸಿಕ್ಕಾಪಟ್ಟೆ ಕಾಟ ನೋಡಿ. ಈಗ ಒಂದು ಲೆಕ್ಕ ಯೂಟ್ಯೂಬ್ದೊಂದು ಇದೊಂದು ಉದ್ರಿದೊಂದು ಇವತ್ತು ತಲೆ ಹೊಡ್ಯಾಕತ್ತೈತೆ ನೋಡಿ ಸ್ನೇಹಿತರೆ. ಯೂಟ್ಯೂಬ್ದು ಅಂದ್ರೆ ಮತ್ತು ಯೂಟ್ಯೂಬ್ದು ಅದು ಏನು ಒಟ್ಟು ಅದು 2 ತಾಸು ಅದು ಯೂಟ್ಯೂಬ್ನ್ಯಾಗ ಟೈಮ್ ಪಾಸ್ ಮಾಡಿದೆ. 2 ತಾಸ್ನ್ಯಾಗ ಪಿಕೋ ಪಾರ್ಲರ್ ಆತಿದ್ದು, ಅದು ಅದು ಆಗಲಿಲ್ಲ. 2 ತಾಸು ನೋಡಿದೆ ಅವು ಬ್ಯಾಂಕ್ ಅಕೌಂಟ್ ಎಲ್ಲ ನಂಬರ ಕೊಡ್ಬೇಕಂತ. ಮತ್ತು ಸ್ವಲ್ಪ ತಪ್ಪಾತ ಸ್ನೇಹಿತರೆ, ಅದು ಎಲ್ಲ ಇದು ಆಗುತ್ತೆ ರೀ. ಸ್ವಲ್ಪ ತಪ್ಪಾತ ಅದು ಎಲ್ಲ ಮಿಸ್ಟೇಕ್ ಆಗಿಬಿಡ್ತು, ಅದನ್ನು ಮಾಡಲಿಲ್ಲ ರೀ. ಅದನ್ನು ನೋಡ್ಕೆ ಕೈ ಬಿಟ್ಟೆ. ಮತ್ತು ನೋಡಿದ್ರೆ ಅದು ಬಿಡಪ್ಪ, ಮತ್ತೆ ಯಾಕೆ ಬೇಕಂತ ಭಯ ಆಯಿತು. ಕೋಡ್ ನಂಬರ್ ಮಾತ್ರ ಸಬ್ಮಿಟ್ ಮಾಡೀನಿ ರೀ. ಇದು ಬ್ಯಾಂಕ್ ಅಕೌಂಟ್ ನಂಬರ್ ಕೊಡ್ಬೇಕು, ಏನೋ ಕೊಡಬೇಕಂತ ನೋಡು ಸ್ನೇಹಿತರೆ. ಈಗ ಇವಾಗ $20, 25 ಡಾಲರ್, ಇನ್ನೂ $80 ಆಗಬೇಕು. $80 ಆದ್ಮ್ಯಾಗ ಪೇಮೆಂಟ್ ಬರ್ತೈತೆ. ಬನ್ನಿ ಸ್ನೇಹಿತರೆ, ಇಷ್ಟು ಎತ್ತಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಉದ್ರಿ ಕೊಟ್ಟೋದನ್ನು ಟೆನ್ಷನ್ ಭಾಳ ನೋಡಿ, ಏನು ಮಾಡೋದು ಸ್ನೇಹಿತರೆ. ಆರು ಜಂಪರ ಕಾಜು ಉಂಡೆ ಮಾಡಿ ಕೈವಲಿಗೆ ಉಕ್ಸ್ ಹಚ್ಚಿದ್ದು ನೋಡಿ ಉಸು. ಈ ಜಂಪರ ಕೈವಲಿಗೆ ಉಕ್ಸ್ ಹಚ್ಚು, ಒಂದು ಜಂಪರ್ ಉಕ್ಸ್ ದಾಟೆ ಇಲ್ಲಿ ಕಟ್ ಮಾಡ್ಬೇಕಂತ ಇಟ್ಟೇನ್ರಿ. ಉಷ್ಟು ಎತ್ತಿಟ್ಟು ನೋಡಿ ಹಿಂಡೊಳಗೆ ಬರ್ಸಾಕತ್ತಾರ. ಇಷ್ಟು ಅವ್ರವ್ರ ಜಂಪರ್ನ ಕಟ್ಟಿಡ್ಬೇಕು ಸ್ನೇಹಿತರೆ. ಬನ್ನಿ ಕಟ್ಟಿಡೋಣ. ನೋಡಿ ಸ್ನೇಹಿತರೆ, ಅವ್ರವ್ರ ಅತ್ತೆ ಜಂಪರ್ನಾಗ ಈ ಥರ ಕಟ್ಟಿಟ್ಬಿಡ್ತೀನಿ ರೀ. ಯಾಕಂದ್ರೆ ಅವ್ರು ಬಂದ್ರಂದ್ರೆ ಕೂನ ಹಿಡ್ದು ಅವರೇ ಹೋಯ್ತಾರೆ ನಮ್ಮ ಕೂನ್ ಹತ್ಲಿಕ್ಕೂ. ಇವಾಗ ಇಷ್ಟು ಕಟ್ ಮಾಡಿ ಇಟ್ಟು ಹೊಲ್ದಿ ನೋಡಿ ಸ್ನೇಹಿತರೆ. 2 ದಿನದಾಗ ಹೊಲ್ದಿನಿ. ಇವತ್ತು ಕಾಜಿ ಗುಂಡಿ ಅದು ಇವತ್ತು ಭಾಳ ಬೇಜಾರಾಕತ್ತೈತೆ. ಕಾಲೇ ಏನು ಕುಂತಿಲ್ಲ ರೀ ನಾನು, ನೋಡ್ತಿಲ್ಲ ಕೆಲಸನೇ ಆಗೈತೆ. ಪಾಲು ಪಿಕ ಉಸು ಮಾಡ್ಕೊಂಡು ಬೇಯಿಸಿತ್ತು. ಇಷ್ಟು ಕಟ್ ಮಾಡ್ತೀನಿ ನೋಡ್ತೀನಿ ರೀ ಹೆಂಗೆ ಹೆಂಗಾಗತ್ತೆ. ಮಾಡೋ ಪ್ರಯತ್ನ ಐತ್ರಿ, ಚಾನ್ಸ್ ನನ್ನ ಕೈಯಾಗ ಐತ್ರಿ, ಮಾಡೋ ಪ್ರಯತ್ನ ಮಾಡೋಣ ಸ್ನೇಹಿತರೆ. ಎಲ್ಲೆಲ್ಲಿ ಹತ್ತತ್ತು ಬನ್ನಿ ವಿಡಿಯೋ ನೋಡೋಣ, ಇನ್ನು ಕಂಟಿನ್ಯೂ ಮಾಡಿ ನೋಡಿ. ಇಷ್ಟು ಮ್ಯಾಕ್ ಇಟ್ಬಿಡ್ತೀನಿ ಬನ್ನಿ ಸ್ನೇಹಿತರೆ. ಇವಾಗ ನೀಟ್ ಅದು ರೀ, ಆ ಕಡೆ ಮ್ಯಾಕ್ ಅಲ್ಲಿ ಮ್ಯಾಗ ಇಟ್ಬಿಡ್ತೀನಿ ರೀ. ಹೊಲ್ದು ಹೊಲಿಲಾರ ಮಾಡ್ದಾಗಿರ್ತಾವು. ಹೊಲ್ದು ಎಲ್ಲ ಇಲ್ಲೇ ಇಡ್ತೀನಿ ನೋಡಿ ಸ್ನೇಹಿತರೆ ನಾನು. ಹಂಗಂದ್ರೆ ಇಲ್ಲೇ ಕೂನ್ ಹತ್ತವ್ರಿ, ಯಾವ ಬೇಕಾದ ಒಯ್ತಾರ, ಬ್ಯಾಡಾದ್ ಬಿಡ್ತಾರ. ತಮ್ಮ ಬೇಕಾದ ರೊಕ್ಕ ಕೊಟ್ಟಾಗ ಕೊಡ್ತೀನಿ ನೋಡಿ ಸ್ನೇಹಿತರೆ. ನಾನು ಉದ್ರಿ ಒಟ್ಟ ಕೊಡಕ್ಕೆ ಹೋಗಲ್ರಿ. ಹೊಲ್ ಟಿಚಿಂಗ್ ಬಗ್ಗೆ ಟಿಚಿಂಗ್ ಮಾತ್ರ ಉದ್ರಿ ಕೊಡಲ್ಲ ನೋಡಿ ಸ್ನೇಹಿತರೆ. ನೋಡಿ ಎಲ್ಲ ಬಟ್ಟೆ ಎತ್ತಿಟ್ಟಿನಿ, ಎಲ್ಲ ಮನೆ ಎಲ್ಲ ಹೆಂಗೈತೆ ನೋಡಿ. ಅಡ್ಗೆ ಮನ್ಯಾಗ ಹೋಗಿಲ್ರಿ ನಾನು, ಬರೀ ಇದೇ ಆಗೈತೆ ನೋಡಿ. ಡೊಳ್ಳು ಬರ್ಸಕತ್ತ ನೋಡಿ. ಬನ್ನಿ ಬ್ಲೌಸ್ ಕಟ್ ಮಾಡೋಣ ಸ್ನೇಹಿತರೆ. 3 ಬ್ಲೌಸ್ ಕಟಿಂಗ್ ಮಾಡೀನಿ, ಇನ್ನೂ ಹಳೆಯಾಗಿದ್ದು ರೀ. 3 ಬ್ಲೌಸ್ ಕಟ್ ಮಾಡೀನಿ, ಅವೆರಡು ಕಟ್ ಮಾಡಬೇಕು. ಟೈಮ್ 8:30 ಆಗೈತೆ. ಶ್ರವಣ್ ಕುಮಾರ ಮುಕ್ಕೊಳಕ್ಕೆ ಓಡಾಕತ್ತಾನ, ಅದಕ್ಕೆ ಊಟ ಮಾಡಿಸ್ತೀನಿ ರೀ. ಅವಾಗ ಶ್ರವಣ್ ಕುಮಾರ ಊಟ ಮಾಡಿಸಿ ನಾನು ಒಪ್ಪತ್ತಲ್ರಿ ಊಟ ಮಾಡ್ತೀನಿ. ಶ್ರಾವಣಿಗೂ ಅಲ್ಲೇ ಇತ್ತು ಚಾರ್ಜರ್, ಕಾಟ ಇದು ಕುರ್ಚಿ ಮ್ಯಾಗಿಲ್ಲ ಚಾರ್ಜರ್. ಅಕ್ಕ ತಳ ಬೀಳ್ತೆ ನೋಡ್ಯವ. ಬನ್ನಿ ಸ್ನೇಹಿತರೆ, ಡೊಳ್ಳು ಮರ್ಸಕತ್ತಾರ, ಅವಾಗ ಊಟ ಮಾಡಿಸ್ತೀನಿ. ಅಡುಗೆ ನೋಡಿ, ಮಾಡಿದ ಅನ್ನ ಯಾರು ಮೆತ್ತ ಬಡ್ದಿಲ್ರಿ, ಉಂಡೇ ಇಲ್ಲ. ಮಜ್ಜಿಗೆ ಸಾರು ಉಂಡಿಲ್ಲ ಯಾರು ನಾನು ಮುಂಜಾನೆ. ನೋಡಿ ಸ್ನೇಹಿತರೆ, ಹಾಲು ಕಸಾಕ ಇಟ್ಟೀನಿ, ಮಜ್ಜಿಗೆ ಸಾರನ್ನು ಸ್ವಲ್ಪ ಹಾಕಿ ದೊಡ್ಡಪ್ಪರಿಗೆ ಕೊಟ್ಟರು, ಚಲೋ ಐತೆ, ಹುಳಿ ಆಗಿಲ್ಲ. ಉಂಡೆ ಇಲ್ಲಲ್ರಿ ನಾನು ಒಪ್ಪತ್ತು, ಹಿಂಗಾಗಿ ಹೋಗಿ ಕೊಟ್ಟು ಬರ್ತೀಯಾ? ದೊಡ್ಡಪ್ಪರಿಗೆ ಕೊಟ್ಟು ಗ್ಲಾಸ್ ಇಸ್ಕೊಂಬಾ. ಶ್ರಾವಣ ಏನದು? ಬಾ ಅನ್ನ ಉಣ್ಬಾಡ ಬಾ ಅಪ್ಪಾಜಿ, ಅನ್ನ ಉಣ್ಬೇಡ, ಚಪಾತಿ ಉಣ್ಣು. ಅನ್ನ ಬಗ್ನಿ ಹೊರ್ಯಾಕೆ ಹಾಕೋದಿ ನೀನು? ಅಲ್ಲ, ಅನ್ನ ಬಗ್ನಿ ಹೊರ್ಯಾಕೆ ಹಾಕೋದಿ? ಅನ್ನ ಬಗ್ನಿ ನೋಡಿ ಸ್ನೇಹಿತರೆ, ಹೊರಗೆ ಹೋಗಿಟ್ಟು ಬಂದಾನ ಶ್ರಾವಣಿ ಸಾಂಬಾರು ಕೊಡಕ್ಕೆ. ಚಪಾತಿ ಉಣ್ಣ ಅನ್ನ ಉಣ್ತಾನ ಅಂತ ನೋಡಿ. ಇಟ್ಟು ಅನ್ನ ಉಂಡು ಚಪಾತಿ ಉಣ್ತೀಯಾ? ಸಾರು ಹಾಕ್ಲೆ ಮೈಸಾರು? ಅನ್ನ ಉಣ್ಬೇಡ ಅಂದ್ರೆ ಮುದ್ದ ಮುತ್ತ ನೋಡಿ ಸ್ನೇಹಿತರೆ. ಶೇ ಆಗೈತೆ ರೀ, ಅವ್ರಿಗೊಂದಿಷ್ಟು ಕೊಟ್ಟು ನೋಡಿ. ಮತ್ತು ಮುಂಜಾನೆ ಹುಳಿ ಆಗುತ್ತೆ ಸ್ನೇಹಿತರೆ. ಸಾಕು ಹಾಕ್ಲೆ?
ನಾಲ್ಕು ನಾಲ್ಕು ಇಲ್ಲಿ.
ಅಕ್ಕಿನಾಗ ಉಣ್ ಸಾಕು.
ಹಾಕಿಲ್ಲ ಇಲ್ಲಿ.
ದಡಮ್ಮರ ಮನೆಗೆ ಹೋಗಿದ್ಲಲ್ರಿ, ಗಿಂಪದಾಲ್ ಕೊಡ್ಸ್ಯಾರ ನೋಡಿ, ಕೊಟ್ಟು ಕಳ್ಸ್ಯಾರ ನೋಡಿ ದಡಮ್ಮ. ದಡಮ್ಮನ ಬಾಯಿಲ್ ಓದ್ಲಿ ಇವಾಗ ಉಂಡು ಹೋಗತ್ತೇವ ಅಂದೆ, ಇಲ್ಲವ ಓದ್ತೀನಿ ಆ ಕಡೆ ಅಂತೆ ಓದ್ಲ, ಉಣ್ಲೇ ಇಲ್ರಿ ಆಕಿ. ಗಿಂಪದಾಲ ಅಂತ ನೋಡಿ ಆಕಳು ನೋಡಿ ಇವು ಗಿಂಪದಾಲು.
ನಾ ಇಷ್ಟೇ ಚೋಳ ಉಳ್ದ ನೋಡಿ ತಿಂದು ಕೇರಿ. ಶ್ರವಣ್ ಕುಮಾರ್ ನೋಡಿ ಮತ್ತೆ ಮೈಸೂರು ಹಾಕೊಳಕತ್ತೀನಿ ಏಟ್ ಹಾಕಿದ್ರು. ಬನ್ನಿ ಸ್ನೇಹಿತರೆ, ಊಟ ಮಾಡೋಣ. ಊಟ ಮಾಡಕ್ಕಂತೆ ಮ್ಯಾ ಮುಚ್ಚು. ಪಲ್ಯ ಹಂಗೆ ಐತೆ ನೋಡಿ, ಅಕ್ಕ ಕೊಟ್ಟಿದ್ದು ಮುಂಜಾನೆ ಕೊಟ್ಟಿದ್ದು.
ತಮ್ಮ ಕಿಟಕಿ.
ಟಮಾಟೆ ಹಾಕ್ಯಾರ ಅದಕ್ಕೆ. ಸ್ನೇಹಿತರೆ, ಊಟನೂ ಆಯಿತು, ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಟೈಮ್ ಅಂದು 9:30 ಆಯ್ತು ನೋಡಿ. ಬ್ಲೌಸ್ ಕಟ್ ಮಾಡ್ಬೇಕು ಅವೆರಡು ಅಂದೆ, ಆಗಲಿಲ್ಲ ಸ್ನೇಹಿತರೆ. ಒಬ್ಬರು ಸಿಸ್ಟರು ಕಮೆಂಟ್ ಹಾಕಿದ್ರು, ಅಕ್ಕ ನಾನು ಎಷ್ಟು ಸಂಬಂಧಿಕರು ಹಚ್ಕೊಂಡ್ರು ಅವರು ಹಚ್ಕೊಳಲ್ಲಕ್ಕ, ಏನು ಮಾಡ್ಬೇಕಕ್ಕ, ನಾನು ಸಂಬಂಧಿಕರು ಬೇಕಂತ ಹಚ್ಕೋತೀನಿ, ಅವರು ನನ್ನ ಹಚ್ಕೊಳಲ್ಲ, ನನಗೇನು ಕೇರೇ ಮಾಡಲ್ಲ ಅಂತ ಕಮೆಂಟ್ ಬಂದಿತ್ತು. ಹಳೆ ವಿಡಿಯೋಕ್ಕನ ಬಂದಿತ್ತು ರೀ, ಯಾವ್ದು ಸಂಬಂಧ ಬಗ್ಗೆ ಹೇಳಿದ್ದೆ ನಾನು, ಅದೇ ವಿಡಿಯೋಕ್ಕೆ ಬಂದಿತ್ತು. ಅವರಿಗೆ ಒಂದೇ ಮಾತು ಹೇಳ್ತೀನಿ ಸಿಸ್ಟರ್, ನಿಮಗೆ ಬಿಟ್ಟು ಹೋದ ಸಂಬಂಧವನ್ನು ಮತ್ತೆ ಮತ್ತೆ ನಾವು ನೆನಪಿಸ್ಕೊತ ಹೋದ್ರೆ ಬರಲ್ಲ. ಮತ್ತು ಹೆಂಗೆ ಅದು ಯಾವ ಥರ ಅರ್ಥ ಆಗುತ್ತೆ ಅಂದ್ರೆ, ಬಿಟ್ಟು ಹೋದ ಸಂಬಂಧವನ್ನು ಒಳ್ಳೆ ಮೇಲೆ ನಾವು ನೆನಪು ಮಾಡ್ಕೊಂಡು ಅವ್ರ ಸಂಬಂಧ ಬಗ್ಸಿದಂಗೆ ಸಿಗಲ್ಲ. ಅದು ಹಳಸಿದ ಅನ್ನವನ್ನು ಮತ್ತೆ ಮತ್ತೆ ಬಿಸಿ ಮಾಡ್ದಂತೆ ಅನಿಸುತ್ತೆ ಸಿಸ್ಟರ್, ಆ ಥರ ಆಗುತ್ತೆ ಅದು. ಅದು ಬಿಟ್ಟು ಬಿಡ್ಬೇಕ್ರಿ. ಅದು ಬಿಟ್ಟು ಹೋದ ಸಂಬಂಧವನ್ನು ಹಳಸಿದ ಅನ್ನ ಇದ್ದಂಗೆ ನೋಡಿ, ಬಿಸಾಕಿ ಬಿಡ್ಬೇಕ್ರಿ. ಹೆಂಗೆ ಹಳಸಿದ ಅನ್ನ ಬಿಸಾಕಿ ಬಿಡ್ತೀವಿ ಹಂಗೆ ಬಿಸಾಕಿ ಮುಂದಿನ ಜೀವನ ಒಂದು ಗುರಿ ಇಟ್ಕೊಂಡು ನಾವು ಅವ್ರ ಮುಂದೆ ಅವರೇ ನಾವು ಸಂಬಂಧ ಬೇಕು ಬೇಕಂತ ಹೋಗಿರ್ತೀವಿ, ಅವ್ರು ಬ್ಯಾಡ ಅಂತ ಹೋಗಿರ್ತಾರಲ್ಲ, ಅವರೇ ನಮ್ಮ ಸಂಬಂಧ ಬೇಕು ಬೇಕು ಅಂತ ಬರಂಗೆ ಬೆಳೆದು ತೋರಿಸ್ಬೇಕು ನೋಡಿ. ಅದೇ ಒಂದು ಗುರಿ ಇಟ್ಕೋರಿ. ನಾ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ನಾನು ಹೇಳಿದ ಅರ್ಥ ಆಗೈತೆ ಅಂತ ಅಂದ್ಕೊಂಡಿನಿ. ಮತ್ತು ನನ್ನ ವ್ಯೂವರ್ಸ್ಗಳು ಯಾವುದ್ರ ಬಗ್ಗೆ ಕಮೆಂಟ್ ಹಾಕಿ ನಾನು ಅದ್ರ ಬಗ್ಗೆ ಎಷ್ಟು ನನಗೆ ದೇವ್ರ ಬುದ್ಧಿ ಕೊಟ್ಟಿರ್ತಾರೆ ಅದ್ರ ಬಗ್ಗೆ ಅಷ್ಟು ವಿವರ ಹೇಳ್ತೀನಿ ಸ್ನೇಹಿತರೆ. ಇವತ್ತು ಪಿಕೋ ಪಾಲ್ ಮಾಡೋದೊಂದು ಆಗಲಿಲ್ಲ. 6 ಜಂಪರ್ ಕಾಜಿ ಗುಂಡಿ ಮತ್ತು ಇದು ರೀ ಅಷ್ಟು 3 ಬ್ಲೌಸ್ ಕಟಿಂಗ್ ಮಾಡೀನಿ. ಅದು ಮಾಡ್ತಿದ್ದೆ 2 ತಾಸು ಗೂಗಲ್ ಯೂಟ್ಯೂಬ್ ಕೆಲಸ ಒಂದಿತ್ತು ರೀ. ಮತ್ತು 1 ತಾಸು ವಿಡಿಯೋ ಎಡಿಟಿಂಗ್ ಮಾಡೋದು, 2 ವಿಡಿಯೋ ಹಾಕಕತ್ತೀನಿ ಒಂದು ದಿನಕ್ಕೆ 2 ವಿಡಿಯೋ ಹಾಕ್ತೀನಿ. ಒಂದೇ ವಿಡಿಯೋ ಹಾಕ್ಬೇಕಂದ್ರೆ ಕಷ್ಟ ಆಗುತ್ತೆ. ಮತ್ತು ಮನೆ ಕೆಲಸ ಮಾಡ್ಕೊಂಡು ಮಕ್ಕಳು ಕರ್ಕೊಂಡು 2 ವಿಡಿಯೋ ಅಪ್ಲೋಡ್ ಮಾಡಿ ಮತ್ತು ಅದ್ರಾಗ ಆಯ್ತಾರ ಇವತ್ತು ಶ್ರಾವಣಿಯರು ಜೀವ ತಿನ್ನೋದೊಂದು, ಹಿಂಗಾಗಿ ಆಗಲಿಲ್ಲ. ಪಿಕೋ ಪಾಲ್ ಮಾಡೋದು ನಶಿನಾಗ ಎದ್ದು ಹೊಲಿಬೇಕಂತ ಇಲ್ಲೇ ಕಟ್ಟಿಟ್ಟು ಸ್ನೇಹಿತರೆ. ಜಂಪರ್ನು ಈ ಕಲರ್ ದಾರ ಹಾಕೀನಿ ರೀ, ನೀಲಿ ಕಲರ ಹೊಲಿಬೇಕು. ನಾಳೆಗೆ 3 ಬ್ಲೌಸ್ ಹೊಲಿದು ಉಸು ಪಿಕೋ ಪಾಲು ಮಾಡ್ಕೊಂಡು ಆದ್ರೆ ಇವು ಮೂರೂ ಕಾಜಿ ಗುಂಡಿ ಮಾಡ್ಬೇಕಂತ ಇಟ್ಕೊಂಡೇನಿ ರೀ. 3 ಕೆಲಸ ಇಟ್ಕೊಂಡೇನಿ ರೀ ಇವತ್ತು. 3 ಕೆಲಸ ಇಟ್ಕೊಂಡೆ, ಒಂದೇ ಕೆಲಸ ಬಾಕಿ ಆಗಲಿಲ್ಲ ರೀ, 2 ಕೆಲಸ ಅದು. ಮತ್ತು ಆಗ್ತಿತ್ತು ರೀ, ಅದು ಒಂದು ಕೆಲಸನ ಆಗ್ತಿತ್ತು 2 ತಾಸು. ಅದು ಗೂಗಲ್ ಪಿನ್ ಬಂತು ನೋಡಿ, ಅದು ಅಕೌಂಟ ನಂಬರ್ ಏನು ಹಾಕ್ಬೇಕಂತ್ರಿ. ನನಗೆ ಅದ್ರಾಗ ಇಂಗ್ಲೀಷ್ ಒಂದು ಬರಲ್ಲ ಬಿಡಲ್ಲ. ಎಲ್ಲ ನೋಡ್ಕೊಂಡು ಅವ್ರಿಗೆ ಫೋನ್ ಹಚ್ಚೋದು ಇವ್ರಿಗೆ ಫೋನ್ ಹಚ್ಚೋದು ಎಲ್ಲ ಇದೇ ಕಂಟಿನ್ಯೂ ಮಾಡಿದೆ. 2-3 ತಾಸು ಅದೇ ಆಯ್ತು ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ, ಅದ್ರ ಬಗ್ಗೆ ವಿಚಾರ ಮಾಡಿ ಮಾಡಿ ತಲೆನೋವು ಬಂದೈತೆ ನೋಡಿ. ಯಾವುದೇ ಒಂದು ಸಮಸ್ಯೆ ಬಂತಂದ್ರೆ ಅದು ಒಂದು ಅದಷ್ಟು ಮಾಡ್ಕೊಂಡ್ನಂದ್ರೆ ಇವಾಗ $20 ಆಗೈತಲ್ಲ, ಮತ್ತು ಮುಂದೆ $100 ನಮ್ಮ ಅಕೌಂಟಿಗೆ ಪಗಾರ ಪೇಮೆಂಟ್ ಬರ್ತಂತ. ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಅದೊಂದು ಮಾಡ್ಕೋಬೇಕ್ರಿ. ಯಾರಿಗಾರ ಯಪ್ಪ ಎಣ್ಣ ಅಂದು ಮಾಡ್ಕೋತೀವಿ ಸ್ನೇಹಿತರೆ. ಗೊತ್ತಿರ್ಲಿಕ್ಕೆ ಹಿಂಗೆ ಆಗುತ್ತೆ ನೋಡಿ. ಇಂಗ್ಲೀಷ್ ಕಲೀರಿ, ಎಲ್ಲರೂ ಕಲೀರಿ. ಬರಲ್ಲ ಅಂದ್ರೆ ಯಾವುದು ಬರಲ್ಲ, ಬರ್ತದೆ ಎಲ್ಲ ಬರ್ತಾ. ಅದನ್ನು ಕೂಡ ಇನ್ನು ಕೋರ್ಕೋಬೇಕ್ರಿ. ಬ್ಯಾಂಕ್ನಾಗ ಒಂದು ಏನೋ ಬರ್ಸ್ಕೊಂಬರ್ಬೇಕು. ಅದು ಏನಂತ ನಾನು ಹೇಳ್ತೀನಿ ಸ್ನೇಹಿತರೆ ನಿಮ್ಗೆ. ಅದೇನೋ ಅಂತಾರೆ, ಸಡ್ಬಿಟ್ ಅಕೌಂಟ ಏನೋ ಅಂತಾರೆ ರೀ. ಅದು ಬರ್ಸ್ಕೊಂಬರ್ಬೇಕಂತ. ಬರ್ಸ್ಕೊಂಬಂದು ಅದಟ್ಟು ಎಲ್ಲ ಹೊಸು ಲಿಂಕ್ ಹಾಕ್ಕೊಂಡು ಎಲ್ಲ ಹೊಸ ಹಾಕಿ ಸಬ್ಮಿಟ್ ಮಾಡಿದ್ವಿ ಅಂದ್ರೆ ಒಮ್ಮೆ ಪೇಮೆಂಟ್ ಮತ್ತು ಸಬ್ಮಿಟ್ ಮಾಡಿ ಮತ್ತು ಇನ್ನೊಮ್ಮೆ ಏನು ಹಾಕ್ಬೇಕಂತ ಸವಿತಾ ಸಿಸ್ಟರ್ ಹೇಳ್ಯಾರ. ನೋಡೋ ಸ್ನೇಹಿತರೆ, ಹೆಂಗೆ ಆಗುತ್ತನ, ಎಷ್ಟು ನನಗೆ ಗೊತ್ತಾಗುತ್ತೆ ಅಷ್ಟು ಹಾಕ್ತೀನಿ. ಯಾಕಂದ್ರೆ ದುಡುಕ್ಬಾರ್ದು ನೋಡಿ, ಯಾವುದೇ ಕೆಲಸ ಮಾಡಿ ದುಡುಕ್ಬಾರ್ದು. ಅವಸರವೇ ಅಪಘಾತಕ್ಕೆ ಕಾರಣ ಅಂಥೇಳಿ ಇವತ್ತಷ್ಟೇ ಅದ್ರ ಬಗ್ಗೆ ವಿಚಾರ ಮಾಡಿ ನೋಡ್ಕೊಂಡೇನಿ ರೀ. ನೋಡೋಣ ರೀ, ಇನ್ನು ಹೋಗ್ಲಿ, ಇನ್ನೂ ಟೈಮ್ ಐತ್ರಿ. ಯಾವ್ದು ದುಡುಕಿ ನಿರ್ಧಾರ ಮಾಡಿ ಬಳಕ ದುಡುಕಿ ಹಾಕ್ಬಿಟ್ವಿ ಅಂದ್ರೆ ಅದು ನಮ್ಮ ಪೇಮೆಂಟೇ ಬರೋದಿಲ್ಲ ರೀ. ಮತ್ತು ಇಷ್ಟು ದಿನ ಇನ್ನು ಕೈ ಬಂದು ತುತ್ತು ಬಾಯಿ ಬರಲಿಲ್ಲ ಅಂತ ಅನ್ನಂಗತ್ತಲ್ಲ, ಆ ಥರ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಹೋದ್ರೆ ಟೈಮ್ ಹೋದ್ರು ಅಲ್ಲಿ ನೋಡ್ಕೊಂಡ್ರಾತಂತ ಪುಟ್ಟಕ್ಕನ ಫೋನ್ ಅಂತ ನನ್ನ ಫೋನ್ಯಾಗ ಪುಟ್ಟಕ್ಕನ ಫೋನ್ಯಾಗ ಹಚ್ಚಿಟ್ಟು ನೋಡಿ ನೋಡಿದೆ, ಎಲ್ಲ ಒಂದು ಸ್ವಲ್ಪ ಅರ್ಧ ಮಾಹಿತಿ ಸಿಕ್ಕೈತ್ರಿ ಇವಾಗ. ಇವತ್ತು ಇನ್ನೊಂದು ಸ್ವಲ್ಪ ಅಲ್ಲಿ ಹೋಗಿ ಅದು ಬರ್ಸ್ಕೊಂಬಂದು ಎಲ್ಲ ಏನು ಹಾಕ್ಬೇಕಂತ ನೋಡ್ಕೊಂಡು ಆಕಿನ ಫೋನ್ ತೊಗೊಂಡು ಇನ್ನೊಂದು ದಿನ ಇಷ್ಟು ಕಷ್ಟಪಟ್ನಂದ್ರೆ ಅದು ಸಬ್ಮಿಟ್ ಮಾಡ್ಕೋತೀನಿ ರೀ ಹೆಂಗಾದ್ರು. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನಾಳೆ ವಿಡಿಯೋದಾಗ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಶ್ರಾವಣಿ ಶ್ರವಣ್ ಕುಮಾರ್ ಮುಕ್ಕುಂದರ. ಟೈಮನ್ನು 9:30 ಮ್ಯಾಗ ಆಗೈತ್ರಿ. ಯಾಕಂದ್ರೆ ಒಂದಿಷ್ಟು ನಾನೇ ಒಂದಿಟ್ಟು ಅಕೌಂಟ್ ಮಾಡಿದ್ದು ರೀ, ಕಮೆಂಟ್ಗಳೆಲ್ಲ ಬರ್ಕೊಳಕತ್ತಿದ್ದೆ. ಅಷ್ಟು ಕಮೆಂಟ್ಗಳು ಬರ್ಕೊಂಡು ಆನ್ಸರ್ ಕೊಡ್ಬೇಕು ರೀ. ಯಾಕಂದ್ರೆ ಕಮೆಂಟ್ಗಳು ಭಾಳ ಬರಾಕತ್ತಾವು. ಒಳ್ಳೆ ಒಳ್ಳೆ ರೀತಿ ಕಮೆಂಟ್ ಹಾಕ್ತೀರಿ. ಮತ್ತು ನಿಮಗೆ ಏನೋ ಸಮಸ್ಯೆ ಇದ್ದರೂ ಕಮೆಂಟ್ ಹಾಕಿರ್ತೀರಿ. ಅದು ನಿಮ್ಗೆ ಏನೋ ಸಮಸ್ಯೆ ಇದ್ದರೂ ಕೇಳಿ, ಆ ಕಮೆಂಟಿನ ಬಗ್ಗೆ ಏನೋ ಸಮಸ್ಯೆ ಬಗ್ಗೆ ಇತ್ತಂದ್ರೆ ನಿಮಗೆ ಒಂದು ಸ್ವಲ್ಪ ಏನೋ ಸಮಾಧಾನ ಮಾತು ನನ್ನ ಅನ್ಸಿದ್ದು ಹೇಳ್ತೀನಿ ಸ್ನೇಹಿತರೆ. ನನಗೆ ಗೊತ್ತಿದ್ದ ನಾನು ಎಷ್ಟು ನಾನು ಜೀವನದಾಗ ಎಷ್ಟು ಕಷ್ಟಪಟ್ಟರು ಎಷ್ಟು ಸಮಾಧಾನ ತೊಗೊಂಡು ಜೀವನ ಮಾಡ್ತೀನಿ. ಅವೇ ಎರಡು ಮಾತು ನಿಮ್ಗೂ ಶೇರ್ ಮಾಡ್ತೀನಿ. ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿ ನಾ ಬರ್ಕೊಂಡು ಅದಕ್ಕೇನು ವಿಚಾರ ಮಾಡ್ತೀನಿ ರೀ. ಈ ಕಮೆಂಟಿಗೆ ಏನು ಹೇಳ್ಬೇಕು ಅವ್ರಿಗೆ, ನಿಮಗೆ ಏನು ಹೇಳಿದ್ರೆ ಸಮಾಧಾನ ಸಿಗುತ್ತೆ ನೋಡ್ಕೊಂಡು ನಾನು ವಿಚಾರ ಮಾಡಿ ನಿಮ್ಮ ಕಮೆಂಟಿಗೆ ಆನ್ಸರ್ ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಬಾಯ್, ಎಲ್ಲರಿಗೂ ಗುಡ್ ನೈಟ್. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ. ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೂ ಧನ್ಯವಾದಗಳು. Thank you so much.